Bastar.
ಒಂದು ಕಾಲದಲ್ಲಿ ಇದು ರಕ್ತ ಸಿಕ್ತ ಸಂಘರ್ಷ ಭೂಮಿ. ಮಾವೋವಾದಿ ಬಂಡುಕೋರರು ಮತ್ತು ಭದ್ರತಾ ಪಡೆಗಳ ನಡುವಿನ ನಿರಂತರ ಹೋರಾಟಕ್ಕೆ ಸಾಕ್ಷಿಯಾಗಿದ್ದ ಬಸ್ತರ್ ಇಂದು ತನ್ನ ಗಾಢವಾದ ಭೂತಕಾಲವನ್ನು ಮೀರಿ ಹೊಸ ಭವಿಷ್ಯವನ್ನು ನಿರ್ಮಿಸಲು ಹೆಣಗಾಡುತ್ತಿದೆ. ಇಲ್ಲಿನ ಆದಿವಾಸಿ ಜನಸಮೂಹ ತಮ್ಮ ಜೀವನವನ್ನು ಮತ್ತೆ ಕಟ್ಟಿಕೊಳ್ಳುವ ಅಸಾಮಾನ್ಯ ಸವಾಲನ್ನು ಎದುರಿಸುತ್ತಿದ್ದಾರೆ. ಇತ್ತೀಚಿನ ತಿಂಗಳುಗಳಲ್ಲಿ ಭಾರತೀಯ ಭದ್ರತಾ ಪಡೆಗಳು ನಕ್ಸಲೈಟ್ಗಳನ್ನು ದೊಡ್ಡ ಪ್ರಮಾಣದಲ್ಲಿ ನಿಷ್ಕ್ರಿಯಗೊಳಿಸುವುದರೊಂದಿಗೆ ಬಸ್ತರ್ ಸುದ್ದಿಯಲ್ಲಿದೆ. ಆದರೆ ಈ ಯಶಸ್ಸು ಒಂದೇ ರಾತ್ರಿಯಲ್ಲಿ ಸಾಧಿಸಿದ್ದಲ್ಲ. ಈ ಪ್ರದೇಶದಲ್ಲಿ ಕಳೆದ 2 ದಶಕಗಳಿಗೂ ಹೆಚ್ಚು ಕಾಲ ಸಂಘರ್ಷ ನಡೆದಿದೆ. ಮಾವೋವಾದಿ ಕಾರ್ಯಕರ್ತರು, ನಮ್ಮ ಭದ್ರತಾ ಪಡೆಗಳ ಸದಸ್ಯರು ಮತ್ತು ಅಸಂಖ್ಯಾತ ನಿರಪರಾಧಿ ನಾಗರಿಕರ ಜೀವವನ್ನು ಬಲಿ ಪಡೆದಿದ್ದಾರೆ. ಈ ಹಿಂಸಾಚಾರದಿಂದ ಉಂಟಾದ ನೋವು ಮತ್ತು ತೊಂದರೆಗಳು ಇನ್ನೂ ಅಸಂಖ್ಯ. ದ ಫೆಡರಲ್ನ ವರದಿಗಾರರು ಬಸ್ಟರ್ ಹೃದಯ ಭಾಗಕ್ಕೆ ತೆರಳಿ ಈ ಪ್ರೇರಕ ಕಥೆಯ ಒಳನೋಟವನ್ನು ಪಡೆದಿದ್ದಾರೆ. ನಾಗ್ಪುರದ ಹಿರಿಯ ಪತ್ರಕರ್ತರಾದ ವಿವೇಕ್ ದೇಶಪಾಂಡೆ ಮತ್ತು ಜೈದೀಪ್ ಹಾರ್ದಿಕರ್ ಬಸ್ತರ್ನ ಧೂಳಿನ ರಸ್ತೆಗಳಲ್ಲಿ ಸಂಚರಿಸಿದ್ದಾರೆ, ಆದಿವಾಸಿಗಳೊಂದಿಗೆ ಮಾತನಾಡಿದ್ದಾರೆ. ಅವರಲ್ಲಿ ಕೆಲವರು ಮಾಜಿ ನಕ್ಸಲೈಟ್ಗಳು ಆಗಿದ್ದಾರೆ. ಹಿಂಸೆಯ ಮಾರ್ಗವನ್ನು ಹಿಡಿಯಲು ಅವರನ್ನು ಪ್ರೇರೇಪಿಸಿದ ಕಾರಣಗಳು ಮತ್ತು ಅದರಿಂದ ಹೊರಬಂದ ಅನಿವಾರ್ಯತೆಯನ್ನು ಅರ್ಥ ಮಾಡಿಕೊಳ್ಳಲು ಈ ಪತ್ರಕರ್ತರು ಪ್ರಯತ್ನಿಸಿದ್ದಾರೆ. ಇದು ನಮ್ಮ ಬಹುಭಾಗದ ಸರಣಿಯ ಮೊದಲ ಕಂತು. ಶರಣಾದ ಮಾವೋವಾದಿಗಳು, ತಮ್ಮ ನೆಲೆಯನ್ನು ಕಳೆದುಕೊಂಡ ಆದಿವಾಸಿ ಕುಟುಂಬಗಳು ಮತ್ತು ಸಾಮಾನ್ಯ ಜೀವನಕ್ಕೆ ಮರಳಲು ಅವರು ನಡೆಸುತ್ತಿರುವ ಕಠಿಣ ಹೋರಾಟದ ನೇರ ಅನುಭವಗಳು, ಅಪರೂಪದ ದೃಶ್ಯಗಳು ಮತ್ತು ಕತೆಗಳನ್ನು ಇಲ್ಲಿ ನಾವು ಅನಾವರಣಗೊಳಿಸುತ್ತೇವೆ. ಮಾವೋವಾದಿ ಹಿಂಸಾಚಾರ ಉಲ್ಬಣಗೊಂಡಂತೆ ಶತಮಾನಗಳಿಂದಲೂ ತಮ್ಮ ಸ್ಥಳೀಯ ಗ್ರಾಮಗಳಲ್ಲಿ ವಾಸಿಸುತ್ತಿದ್ದ ಈ ಆದಿವಾಸಿಗಳು ತಮ್ಮದೇ ತಾಯ್ನಾಡಿನಲ್ಲಿ ವಲಸಿಗರಂತೆ ಬದುಕುವಂತಾಯಿತು. ಆದರೆ ಕಾಲಾನಂತರದಲ್ಲಿ ಭದ್ರತಾ ಪಡೆಗಳು ತಮ್ಮ ಕಾರ್ಯತಂತ್ರವನ್ನು ಗಣನೀಯವಾಗಿ ಸುಧಾರಿಸಿದವು. ಇದು ಅನೇಕ ಮಾವೋವಾದಿ ಕಾರ್ಯಕರ್ತರು ಶರಣಾಗತಿಗೆ ಕಾರಣವಾಯಿತು. ಈಗ ಅವರೆಲ್ಲರೂ ತಮ್ಮ ಜೀವನವನ್ನು ಹೊಸದಾಗಿ ಆರಂಭಿಸಲು ಆಶಿಸುತ್ತಿದ್ದಾರೆ. The federal ತಂಡವು ದಾಂತೇವಾಡದ ಒಂದು ತಾತ್ಕಾಲಿಕ ವಸಾಹತಿಗೆ ಮತ್ತು ನಾರಾಯಣಪುರದ ಹೊರವಲಯದಲ್ಲಿರುವ ಇನ್ನೆರಡು ವಸಾಹತುಗಳಿಗೆ ಭೇಟಿ ನೀಡಿ ಈ ಸ್ಫೂರ್ತಿದಾಯಕ ಕಥೆಗಳನ್ನು ದಾಖಲಿಸಿದೆ. ದಾಂತೇವಾಡದಲ್ಲಿ ಶರಣಾದ ಮಾವೋವಾದಿಗಳು ತಮ್ಮ ಕುಟುಂಬಗಳೊಂದಿಗೆ ವಿಶಾಲವಾದ ಪೊಲೀಸ್ ಕ್ಯಾಂಪಸ್ನಲ್ಲಿ ವಾಸಿಸುತ್ತಿದ್ದಾರೆ. ಇನ್ನು ನಾರಾಯಣಪುರದಲ್ಲಿ ಅಂಬುಜಾಮಾದ್ನ ಗಿರಿಜನ ಕುಟುಂಬಗಳನ್ನು ನಿಷೇಧಿತ ಸಂಘಟನೆಯ ತಾತ್ಕಾಲಿಕ ಪ್ರಧಾನ ಕಚೇರಿ ಇದ್ದ ಜಾಗದಲ್ಲಿ ಇರಿಸಲಾಗಿದೆ. ನಾರಾಯಣಪುರವು ಅದೇ ಸ್ಥಳವಾಗಿದೆ. ಅಲ್ಲಿ ಮೇ 21ರಂದು ಸಿಪಿಐ ಪ್ರಧಾನ ಕಾರ್ಯದರ್ಶಿ ನಂಬಾಲ ಆಲಿಯಾಸ್ ಬಸವರಾಜು ಭದ್ರತಾ ಪಡೆಗಳ ಕಾರ್ಯಾಚರಣೆಯಲ್ಲಿ ಹತನಾಗಿದ್ದರು. ಕಳೆದ 15 ವರ್ಷಗಳಿಂದ ನಾರಾಯಣಪುರದ ಹೊರವಲಯವು ಒಂದು ದೊಡ್ಡ ವಸಾಹತುವಾಗಿ ಬೆಳೆದಿದೆ. ನೂರಾರು ಕುಟುಂಬಗಳು ಬಂಜರು ಸರ್ಕಾರಿ ಭೂಮಿಯನ್ನು ಆಕ್ರಮಿಸಿಕೊಂಡಿವೆ. ಕೆಲವು ವರ್ಷಗಳ ಹಿಂದೆ ಶರಣಾದ ಮಾವೋವಾದಿಗಳಲ್ಲಿ ಒಬ್ಬರಾದ ರಾಮ್ ಸಿಂಗ್ ಕೊರ್ರಂ ತಮ್ಮ ಪತ್ನಿ ಲಕ್ಷಂ ದೇವಿ ಕೊರ್ರಂ ಜೊತೆಗೆ ಇದೇ ಬಸ್ತಿಯಲ್ಲಿ ವಾಸಿಸುತ್ತಿದ್ದಾರೆ. The federal ಜೊತೆ ವಿಶೇಷವಾಗಿ ಮಾತನಾಡಿದ ರಾಮ್ ಸಿಂಗ್ ತಾನು ಶಸ್ತ್ರಾಸ್ತ್ರಗಳನ್ನು ತ್ಯಜಿಸಿ ಶರಣಾಗಲು ಕಾರಣಗಳನ್ನು ತಿಳಿಸಿದ್ದಾರೆ.
मेरे को बहुत मुश्किल आ गया। हमारे यहाँ मिसेस जो है वो बीमार पड़ी और मेरे लड़के लोग भी पूरा चड्डी बनियानी मिलने का मुश्किल हुआ, घर में खेती काम करने के लिए कोई नहीं थे, खाने पीने के लिए भी नहीं मिला। तो मेरे को बहुत दुख लगा। दुख लगने के बाद उन लोग भी थोड़ा बहुत पैसा दिए थे, ज़्यादा नहीं, 20, 30, 28 हज़ार, लेकिन बहुत ज़्यादा बीमार था तो वो नहीं हो पाया।
ಈಗ ರಾಮ್ ಸಿಂಗ್ ನಾರಾಯಣಪುರದ ಬಸ್ತಿಯಲ್ಲಿ ವಾಸಿಸುತ್ತಿದ್ದಾರೆ ಮತ್ತು ತನ್ನ ಮಾಜಿ ಸಂಘಟನೆಯ ವಿರುದ್ಧದ ಭದ್ರತಾ ಕಾರ್ಯಾಚರಣೆಗಳಿಗೆ ಪೊಲೀಸರಿಗೆ ಸಹಾಯ ಮಾಡುತ್ತಿದ್ದಾನೆ.
तो उसके बाद मैं सोचा मैं पार्टी छोड़ के मैं चले जाता हूँ गांव में बोल के बोला। फिर उन लोग सूजी दवाई लेके उनको इलाज करने भी आए, लेकिन मैं बाद में पार्टी तरफ नहीं गया, मैं बता के आ गया। उनका परिवार को कुछ नहीं मिलता है, पैसा भी नहीं मिलता है ना, कुछ नहीं मिलता है। जाके सीधा ही सीधा जल जंगल ज़मीन के लिए ही मरना है, उतना ही है।
ರಾಮ್ ಸಿಂಗ್ ಒಬ್ಬನೇ ಅಲ್ಲ, ಸೋನುಗೂ ತನ್ನದೇ ಆದ ಕತೆ ಇದೆ. ಅಂಬುಜ್ಮಾದ್ನ ದೂರದ ಗ್ರಾಮದಿಂದ ಬಂದ ಸೋನು ಕೂಡ ತನ್ನ ಸ್ಥಳೀಯ ಭೂಮಿಯಿಂದ ಓಡಿ ಹೋಗಬೇಕಾಯಿತು. ಅವನ ಮಗಳು ಮತ್ತು ಅಳಿಯ ಇಬ್ಬರು ನಿಷೇಧಿತ ಸಂಘಟನೆಯ ಭಾಗವಾಗಿದ್ರು. ಆದರೆ ನಂತರ ಅದನ್ನು ತೊರೆದ್ರು. ಬಂಡುಕೋರರು ಅವರನ್ನು ದೇಶದ್ರೋಹಿಗಳೆಂದು ಪರಿಗಣಿಸಿದ್ರಿಂದ ಸೋನು ತನ್ನ ಜೀವಕ್ಕೆ ಭಯಪಟ್ಟ. ಅವನು ತನ್ನ ಗ್ರಾಮವನ್ನು ತೊರೆದು ಈಗ ತನ್ನ ಅನಾರೋಗ್ಯದಿಂದ ಬಳಲುತ್ತಿರುವ ಪತ್ನಿಯೊಂದಿಗೆ ಒಂದು ಸಣ್ಣ ಗುಡಿಸಲಿನಲ್ಲಿ ವಾಸಿಸುತ್ತಿದ್ದಾನೆ. ಶಾಂತಿಕುಂಜ್ಗೂ ಒಂದು ಕತೆ ಇದೆ. ಇದು ಶರಣಾದ ಮಾವೋವಾದಿಗಳ ಸಂಖ್ಯೆ ಹೆಚ್ಚುತ್ತಿರುವ ಒಂದು ಬಸ್ತಿ. ಒಂದೊಮ್ಮೆ ಶಸ್ತ್ರಾಸ್ತ್ರಗಳನ್ನು ಒಯ್ಯುತ್ತಿದ್ದ ಈ ಬಂಡುಕೋರರು ಈಗ ಚಳುವಳಿಯು ಸಂಪೂರ್ಣವಾಗಿ ಅಂತ್ಯವಾಗಲು ಕಾಯುತ್ತಿದ್ದಾರೆ. ಆನಂತರ ಅವರು ಬಸ್ತರ್ನ ತಮ್ಮ ತಾಯ್ನಾಡಿಗೆ ಮರಳಬಹುದು ಎಂಬ ಆಶಾಭಾವನೆಯಲ್ಲಿದ್ದಾರೆ. ಅವರಲ್ಲಿ ಹೆಚ್ಚಿನವರು ಗಿರಿಜನರು. ಒಮ್ಮೆ ಭದ್ರತಾ ಪಡೆಗಳನ್ನು ಗುರಿಯಾಗಿಸುತ್ತಿದ್ದವರು ಈಗ ತಮ್ಮ ಮಾಜಿ ಸಹೋದರರ ಅಳಿವಿಗಾಗಿ ಭದ್ರತಾ ಪಡೆಗಳೊಂದಿಗೆ ಕೆಲಸ ಮಾಡುತ್ತಿದ್ದಾರೆ. ಇಲ್ಲಿರುವ ಹೆಚ್ಚಿನವರನ್ನು ಮಾವೋವಾದಿ ವಿರೋಧಿ ಕಾರ್ಯಾಚರಣೆಗಳಿಗೆ ಬಳಸಿಕೊಳ್ಳಲಾಗುತ್ತದೆ, ಏಕೆಂದರೆ ಅವರಿಗೆ ಭೂಪ್ರದೇಶದ ಬಗ್ಗೆ ಉತ್ತಮ ಜ್ಞಾನವಿದೆ. ಹಲವು ವರ್ಷಗಳು ಕಳೆದಿದ್ರೂ ಅವರ ಏಕೈಕ ಆಶಾಭಾವನೆ ಎಂದರೆ ತಮ್ಮ ಸ್ಥಳೀಯ ಭೂಮಿಗೆ ಮರಳಿ ಹೊಸ ಜೀವನ ಪ್ರಾರಂಭಿಸುವುದು. ಹಾಗಾದರೆ ಅವರ ಈ ಕಾಯುವಿಕೆ ಯಾವಾಗ ಕೊನೆಗೊಳ್ಳಲಿದೆ? ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.